Audio Jungle.
Gangavathi ತಾಲೂಕಿನ ಹೊಸ ಹಿರೇಬೆಣಕಲ್ ಗ್ರಾಮದ ಸಕಲ ಸದ್ಭಕ್ತಾದಿಗಳಿಂದ ಅಭಿನವ ಶ್ರೀ ಕೊಪ್ಪಳದ ಜಾತ್ರಾ ಮಹೋತ್ಸವ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಮಾರು ಐದು ಕ್ವಿಂಟಲ್ ಅಂದರೆ ಹತ್ತು ಸಾವಿರ ರೊಟ್ಟಿಗಳನ್ನು, ಜೋಳದ ರೊಟ್ಟಿಗಳನ್ನು ಗ್ರಾಮದ ಎಲ್ಲ ಸಕಲ ಸದ್ಭಕ್ತಾದಿಗಳು ಶ್ರೀ ಗವಿಸಿದ್ಧ ಮಠಕ್ಕೆ ಸುಮಾರು ಹತ್ತು ಸಾವಿರ ರೊಟ್ಟಿಗಳನ್ನು ವಿತರಣೆ ಮಾಡಲಾಯಿತು.
ಗವಿಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ. ಗವಿಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ. ಶಿವಶಾಂತ ಯೋಗಿಯ ನಾಮದಿ ಭಾನು ಭುವಿಗಳ ಬೆಳಗಿತ್ತ, ಭಾನು ಭುವಿಗಳ ಬೆಳಗಿತ್ತ. ಗವಿಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ. ಗವಿಮಠದೊಳಗಣಗಿರಿ ದೀಪದ ಬೆಳಕಿತ್ತ. ಶಿವಶಾಂತ ಯೋಗಿಯ ನಾಮದಿ ಭಾನು ಭುವಿಗಳ ಬೆಳಗಿತ್ತ, ಭಾನು ಭುವಿಗಳ ಬೆಳಗಿತ್ತ. ಅಪ್ಪನ ಮನಸದು ತಿಳಿಗೊಳ್ಳದಂತೆ ಸುಂದರವಾಗಿತ್ತ. ಅಪ್ಪನ ಮನಸದು ತಿಳಿಗೊಳ್ಳದಂತೆ ಸುಂದರವಾಗಿತ್ತ. ಕಲ್ಲೆದೆಯಲ್ಲ ಅವನಡಿಯಲ್ಲಿ ಮಲ್ಲಿಗೆಯಾಗಿತ್ತ. ಅಪ್ಪನ ಮನಸದು ತಿಳಿಗೊಳ್ಳದಂತೆ ಸುಂದರವಾಗಿತ್ತ. ಕಲ್ಲೆದೆಯಲ್ಲ ಅವನಡಿಯಲ್ಲಿ ಮಲ್ಲಿಗೆಯಾಗಿತ್ತ. ಕೈಯಲ್ಲಿ ಸಕ್ಕರೆ ಮಾತಲಿ ಅಕ್ಕರೆ ಮೊಗದಲ್ಲಿ ನಗುವಿತ್ತ. ಕೈಯಲ್ಲಿ ಸಕ್ಕರೆ ಮಾತಲಿ ಅಕ್ಕರೆ ಮೊಗದಲ್ಲಿ ನಗುವಿತ್ತ. ಶಿವನೇ ಬಂದರು ಶಿಷ್ಯರಿಗಾಗಿ ಕಾಯುವ ಗುಣವಿತ್ತ.
ಆ ಶಿವನೇ ಬಂದರು ಶಿಷ್ಯರಿಗಾಗಿ ಕಾಯುವ ಗುಣವಿತ್ತ ಅವರಲ್ಲಿ, ಕಾಯುವ ಗುಣವಿತ್ತ. ಗವಿ ಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ. ಗವಿ ಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ. ಶಿವಶಾಂತ ಯೋಗಿಯ ನಾಮದಿ ಬಾನು ಭುವಿಗಳ ಬೆಳಗಿತ್ತ, ಬಾನು ಭುವಿಗಳ ಬೆಳಗಿತ್ತ. ಹುಡುಕುತ್ತ ಹೊರಟೆ ಅಜ್ಜನ ಹೆಜ್ಜೆಯ ಗುರುತನು ಕಾಣುತ್ತ, ಗವಿಯೊಳಗಿರುವರು ನಮ್ಮಜ್ಜ ಶಿವ ಪೂಜೆಯ ಮಾಡುತ್ತ. ಹುಡುಕುತ ಹೊರಟೆ ಅಜ್ಜನ ಹೆಜ್ಜೆಯ ಗುರುತನು ಕಾಣುತ್ತ, ಗವಿಯೊಳಗಿರುವರು ನಮ್ಮಜ್ಜ ಶಿವ ಪೂಜೆಯ ಮಾಡುತ್ತ. ಬುದ್ಧಿ ಬುದ್ಧಿ ಎಂದರೆ ಗದ್ದುಗೆಯಿಂದಲೇ ವರಗಳ ನೀಡುತ್ತ, ಬುದ್ಧಿ ಎಂದರೆ ಗದ್ದುಗೆಯಿಂದಲೇ ವರಗಳ ನೀಡುತ್ತ, ಶುದ್ಧತೆಯಿಂದ ಸಿದ್ಧನಾಗುವ ಬೋಧನೆ ಮಾಡುತ್ತಾ, ಶುದ್ಧತೆಯಿಂದ ಸಿದ್ಧನಾಗುವ ಬೋಧನೆ ಮಾಡುತ್ತಾ, ಅವಬೋಧನೆ ಮಾಡುತ್ತಾ. ಗವಿಮಠ ಗವಿಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ. ಶಿವಶಾಂತ ಯೋಗಿಯ ನಾಮದಿ ಭಾನು ಭುವಿಗಳ ಬೆಳಗಿತ್ತ, ಭಾನು ಭುವಿಗಳ ಬೆಳಗಿತ್ತ, ಭಾನು ಭುವಿಗಳ ಬೆಳಗಿತ್ತ, ಭಾನು ಭುವಿಗಳ ಬೆಳಗಿತ್ತ. ಗವಿಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ. ಗವಿಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ. ಶಿವಶಾಂತ ಯೋಗಿಯ ನಾಮದಿ ಭಾನು ಭುವಿಗಳ ಬೆಳಗಿತ್ತ, ಭಾನು ಭುವಿಗಳ ಬೆಳಗಿತ್ತ. ಗವಿಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ.
ಗವಿ ಮಠದೊಳಗಣ ದೀಪದ ಬೆಳಕಿತ್ತ. ಶಿವಶಾಂತ ಯೋಗಿಯ ನಾಮದಿ ಭಾನು ಭುವಿಗಳ ಬೆಳಗಿತ್ತ, ಭಾನು ಭುವಿಗಳ ಬೆಳಗಿತ್ತ. ಅಪ್ಪನ ಮನಸದು ತಿಳಿಗೊಳ್ಳದಂತೆ ಸುಂದರವಾಗಿತ್ತ. ಅಪ್ಪನ ಮನಸದು ತಿಳಿಗೊಳ್ಳದಂತೆ ಸುಂದರವಾಗಿತ್ತ. ಕಲ್ಲೆದೆಯಲ್ಲ ಅವನಡಿಯಲ್ಲಿ ಮಲ್ಲಿಗೆಯಾಗಿತ್ತ. ಅಪ್ಪನ ಮನಸದು ತಿಳಿಗೊಳ್ಳದಂತೆ ಸುಂದರವಾಗಿತ್ತ. ಕಲ್ಲೆದೆಯಲ್ಲ ಅವನಡಿಯಲ್ಲಿ ಮಲ್ಲಿಗೆಯಾಗಿತ್ತ. ಕೈಯಲ್ಲಿ ಸಕ್ಕರೆ ಮಾತಲಿ ಅಕ್ಕರೆ ಮೊಗದಲ್ಲಿ ನಗುವಿತ್ತ. ಕೈಯಲ್ಲಿ ಸಕ್ಕರೆ ಮಾತಲಿ ಅಕ್ಕರೆ ಮೊಗದಲ್ಲಿ ನಗುವಿತ್ತ.
ನಮ್ಮ ಹೊಸ ಹಿರೇಬೆಣಕಲ್ ಗ್ರಾಮದಲ್ಲಿ ನಾಳೆ ನಡಿ ನಡೀತಕ್ಕಂಥ ಕೊಪ್ಪಳ ಶ್ರೀ ಗವಿಸಿದ್ದೇಶ್ವರ ಜಾತ್ರೆಗೆ ಸುಮಾರು ಐದೂವರೆ ಕ್ವಿಂಟಲ್ನಷ್ಟು, ಅಂದರೆ ನಮ್ಮ ಅಂದಾಜು ಹತ್ತು ಸಾವಿರ ರೊಟ್ಟಿಗಳನ್ನು ಮಾಡಿಕೊಟ್ಟಿದ್ದಾರೆ. ಇದು ಯಾಕೆಂದರೆ ಒಂದು ದೊಡ್ಡ ಅದ್ಭುತ ಕೆಲಸ ಒಂದು ಹೇಳ್ಬೋ ಹೇಳ್ಬೋದು. ಯಾಕೆಂದರೆ ಇಲ್ಲಿ ನಮ್ಮ ಗ್ರಾಮದಲ್ಲಿ ಭಾಳ ಬಡವರು, ಕೂಲಿಕಾರ ಜನರು ಭಾಳ ಇದಾರೆ ಇಲ್ಲಿ. ಅಂತಲ್ಲಿ ಗವಿಸಿದ್ದೇಶ್ವರ ಎಲ್ಲರ ಹೊಟ್ಟೆಯಲ್ಲಿ ಬಂದು, ಯಾಕಂದರೆ ಆ ಜಾತ್ರೆ ನೋಡಿದರೆ ಅರ್ಥ ಆಗ ಗೊತ್ತಾಗುತ್ತೆ ನಮಗೆ, ಲಕ್ಷಾಂತರ ಜನ ಆ ಜಾತ್ರೆಗೆ ಬರ್ತಾರೆ. ಅಲ್ಲಿ ನಾವ ನಾವು ಹೋಗಿ ಊಟ ಮಾಡಿ ಬರೋರು. ಅದು ಒಂದು ದೊಡ್ಡ ಗುಣ ತಿಳ್ಕೊಂಡು ನಮ್ಮ ನಮ್ಮ ಹಳ್ಳಿ ಜನರ ಒಂದು ಈ ವರ್ಷ ಒಂದು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕಿದ್ದಾರೆ. ಅವರಿಗೆ ಗವಿಸಿದ್ದೇಶ್ವರ ಯಾವತ್ತೂ ಸದಾ ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಹಿರೇಬೆಣಕಲ್ ಗ್ರಾಮದ ಶ್ರೀ ಗವಿಸಿದ್ದೇಶ್ವರ ಮಹಾದಾಸೋಹಿ ಆದಂಥ ಶ್ರೀ ಮಹಿಸಿದ್ದೇ ಗವಿಸಿದ್ದೇಶ್ವರನ ಸನ್ನಿಧಿಗೆ ಇವತ್ತು ತಾತನ ಒಂದು ಅಜ್ಜನ ಒಂದು ದಾಸೋಹಕ್ಕೆ ನಮ್ಮ ಗ್ರಾಮದ ಹೊಸ ಹಿರೇಬೆಣಕಲ್ ಗ್ರಾಮದ ಅನೇಕ ಭಕ್ತಾದಿಗಳು ಇಲ್ಲೇನಪ್ಪ ಅನ್ನಂದರೆ ಯಾವುದೇ ಜಾತಿ ಭೇದ ಭಾವ ಯಾವುದೇ ಮಾಡದಾರದಂತೆ ಹಾಗೂ ಇಲ್ಲಿ ಹಿಂದೂ ಮತ್ತು ಮುಸ್ಲಿಮು ಎಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಒಂದು ತಾತನ ಒಂದು ದಾಸೋಹಕ್ಕೆ, ಆ ಮಹಾಮಹಿಮನಾದಂಥ ಗವಿಸಿದ್ದೇಶ್ವರನ ಒಂದು ದಾಸೋಹಕ್ಕೆ ಹತ್ತು ಸಾವಿರ ಹತ್ತು ಸಾವಿರ ರೊಟ್ಟಿಗಳನ್ನು ನಮ್ಮ ಊರಿನ ಎಲ್ಲ ಹೆಣ್ಣು ಮಕ್ಕಳು ತಮ್ಮ ಮನೆಯಲ್ಲಿ ಅವರು ಸ್ನಾನ ಮಾಡಿ ತಾತನ ಒಂದು ಮಡಿ ಪಂಕ್ತಿ ಯಾವ ರೀತಿ ಸಾಗುತ್ತೋ ಅದೇ ರೀತಿಯಾಗಿ ಪ್ರತಿಯೊಂದು ಮನೆ ಎಲ್ಲರೂ ತಮ್ಮ ಮನೆಯಲ್ಲಿ ರೊಟ್ಟಿ ಸುಟ್ಟು ಇವತ್ತು ಈ ಒಂದು ಮಹಾಮಹಿಮನಿಗೆ ಹತ್ತು ಸಾವಿರ ರೊಟ್ಟಿಗಳನ್ನು ಕೊಡ್ತಿದ್ದಾರೆ. ಅದೇ ರೀತಿಯಾಗಿ ಆ ಮಹಾಮಹಿಮನಾದಂಥ ಗವಿಸಿದ್ದೇಶ್ವರನು ನಮ್ಮ ಗ್ರಾಮದ ಎಲ್ಲ ಮಹಿಳೆಯರಿಗೂ ಮತ್ತು ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಇಲ್ಲೇನು ಭಕ್ತಾದಿಗಳು ಯಾರು ವಾಸ ಮಾಡ್ತಾರೋ ಅವರೆಲ್ಲರಿಗೂ ಒಂದು ಸುಖ ಸಮೃದ್ಧಿಯನ್ನು ನೀಡಲಿ ಮತ್ತು ಅವರ ಆರೋಗ್ಯ ಆರೋಗ್ಯ ದೃಷ್ಟಿಯಿಂದ ಆಗಲು ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಹೊಂದಿ ಒಂದು ಉನ್ನತ ಸ್ಥಾನಕ್ಕೆ ನಮ್ಮ ಗ್ರಾಮ ಹೋಗ್ಬೇಕಂತಂದು ಆತನ ಒಂದು ಆಶೀರ್ವಾದ ಸದಾ ನಮ್ಮ ಗ್ರಾಮದ ಮೇಲೆ, ನಮ್ಮ ಗ್ರಾಮದ ಜನ ಜನರ ಮೇಲೆ ಇರಲಿ. ಮತ್ತು ಇದೇ ರೀತಿಯಾಗಿ ನಾವು ಇಲ್ಲಿವರೆಗೆ ಇದೇ ಪ್ರಪ್ರಥಮವಾಗಿ ನಮ್ಮ ಗ್ರಾಮದಿಂದ ಹತ್ತು ಸಾವಿರಗಳನ್ನು ಹತ್ತು ಸಾವಿರ ರೊಟ್ಟಿಗಳು ನೀಡ್ತೀವಿ. ಅದೇ ರೀತಿಯಾಗಿ ಮುಂದೊಂದು ದಿನಮಾನದಲ್ಲಿ ಆ ಒಂದು ಮಹಾಮಹಿಮನ ದಾಸೋಹಕ್ಕೆ ಇನ್ನಷ್ಟು ಹೆಚ್ಚಿನ ಮಟ್ಟದಲ್ಲಿ ಗ್ರಾಮದ ಎಲ್ಲ ಎಲ್ಲ ಭಕ್ತಾದಿಗಳು ನೀಡಲಿ, ಆ ಮಹಾಮಹಿಮ ನಮಗೆ ಆಶೀರ್ವಾದ ನೀಡಲಿ ಅಂತೇಳಿ ನನ್ನ ಮಾ.
ಗ್ರಾಮದ ಎಲ್ಲ ಜಾತಿ ಭೇದ ಭಾವ ಇಲ್ಲದೆ ಈ ನಮ್ಮ ಗವಿಸಿದ್ದೇಶ್ವರ ಮಠಕ್ಕೆ ಒಂದು ಹತ್ತು ಸಾವಿರ ರೊಟ್ಟಿಗಳನ್ನು ಎಲ್ಲ ಜಾತಿಯವರು ಸುಟ್ಟು ಕೊಟ್ಟಿದ್ದಾರೆ. ಆ ತಾತನ ಜಾತ್ರೆಗೆ ಇವತ್ತು ಆಗಮಿಸುತ್ತಿದ್ದಾರೆ. ಇಲ್ಲಿಗೆ ನನ್ನ.